ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ವಿದ್ಯಾಸಂಸ್ಥೆಗಳ ಶಾಲಾ ಶಿಕ್ಷಕರ ವೇತನಗಳಿಗೆ ಆರ್ಥಿಕ ವಯೋಮಿತಿಯನ್ನು ಮುಗ್ಗಟ್ಟಿಸಲು ಸಡಿಲಗೊಳಿಸಬೇಕು ಎಂದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ವಿದ್ಯಾಸಂಸ್ಥೆಗಳ ಹಕ್ಕು ರಕ್ಷಣೆ ಒಕ್ಕೂಟದ ಅಧ್ಯಕ್ಷ ಶಂಕರ್ ಕೋಡ್ಲ ಆಗ್ರಹಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಪಿಯುಸಿಯಲ್ಲಿ ಉಪನ್ಯಾಸಕರಾಗಿ ವರ್ಕ್ ಲೋಡ್ ಜಾರಿಯಲ್ಲಿ ತಂದಿರುವುದರಿಂದ ಉಪನ್ಯಾಸಕರು ಎಲ್ಲಿಯೂ ಕೆಲಸ ಮಾಡದೆ ಮಕ್ಕಳ ವಿದ್ಯಾಭ್ಯಾಸ ಹಾಳಾಗುತ್ತಿರುವುದರಿಂದ ರದ್ದುಗೊಳಿಸಿ ಮೊದಲಿನ ನೇಮಕಾತಿ ಆದೇಶವನ್ನೇ ಮುಂದುವರಿಸಿಕೊಂಡು ಹೋಗಲು ಮಂಜೂರು ನೀಡಬೇಕು. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ವಿದ್ಯಾಸಂಸ್ಥೆಗಳಲ್ಲಿ ತೆರವಾದ ಬೋಧಕೇತರ ಹುದ್ದೆಗಳನ್ನು ತಕ್ಷಣ ಹುದ್ದೆ ತುಂಬಲು ಅವಕಾಶ ಕಲ್ಪಿಸಿಕೊಡಬೇಕು ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಪ್ರಾಥಮಿಕ ಶಾಲೆಗಳಿಗೆ ತೆರವಾದ ಹುದ್ದೆಗಳನ್ನು ತಕ್ಷಣವೇ ತುಂಬಲು ಅವಕಾಶ ಕಲ್ಪಿಸಬೇಕು ಎಂದು ಒತ್ತಾಯ ಮಾಡಿದರು.
ನಮ್ಮ ಒಕ್ಕೂಟದಿಂದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ವಿದ್ಯಾಸಂಸ್ಥೆ ಒಕ್ಕೂಟದಿಂದ ಈ ಕ್ಯಾಬಿನೆಟ್ ಸಮಿತಿಗೆ ಮನವಿ ಮಾಡಿಕೊಳ್ಳೋದೇನೆಂದರೆ, BJP ಸರ್ಕಾರದಲ್ಲಿ ಮಠಮಾನ್ಯಗಳಿಗೆ ಕೋಟಿ ಕೋಟಿ ದುಡ್ಡು ಕೊಟ್ಟಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಬರಬೇಕಾದ್ರೆ SC and ST ಮೈನಾರಿಟಿಯಿಂದೇ ಈ ಕಾಂಗ್ರೆಸ್ ಸರ್ಕಾರ ಬಂದಿದೆ. ಆದರೆ SC and ST ಜನರಿಗೆ ಇವರು ಕೊಡದೇ ಇದ್ದರೆ ಈ ಸರ್ಕಾರ ನಮಗೆ ಏನು ಮಾಡದಂತಾಗುತ್ತದೆ. ಮತ್ತು ಈ ಸರ್ಕಾರದಲ್ಲಿ ವಿಶೇಷ ಯೋಜನೆ ಅಡಿಯಲ್ಲಿರ್ತಕ್ಕಂಥ ದುಡ್ಡನ್ನು ಬೇರೆ ಕಡೆ ಡೈವರ್ಟ್ ಮಾಡಿದ್ದಾರೆ, ಅದನ್ನು ಸಹ ಮರುಪಾವತಿ ಮಾಡಿಸ್ಬೇಕು. ನಮ್ಮ ಪರಿಶಿಷ್ಟ ಜಾತಿ ಜನಾಂಗದ ವಿದ್ಯಾರ್ಥಿಗಳ ಅಭಿವೃದ್ಧಿಗಾಗಿ ಹೆಚ್ಚಿನ ಒತ್ತು ಕೊಡಬೇಕಂತೇಳಿ ಈ ಕ್ಯಾಬಿನೆಟ್ನಲ್ಲಿ ಈ ಸಂಘದ ವತಿಯಿಂದ ಒತ್ತಾಯಿಸ್ತಾ ಇದ್ದೇವೆ. ತಾವು ದಯವಿಟ್ಟು ಇದನ್ನು ಪತ್ರಿಕೆಯಲ್ಲಿ ಪ್ರಕಟ ಮಾಡಿ ಕ್ಯಾಬಿನೆಟ್ಗೆ ನಮ್ಮ ಅಳವನ್ನು ತಾವು ತೋರಿಸಿಕೊಡ್ತೀರಿ ಅಂತೇಳಿ ವಿನಂತಿಸಿಕೊಳ್ತೇನೆ.
ಕರ್ನಾಟಕದ ವತಿಯಿಂದ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಆಡಳಿತ ಮಂಡಳ ನಡೆಸ್ತಾ ಇದ್ದಾರೆ, ಸ್ಕೂಲ್ ಕಾಲೇಜು ನಡೆಸ್ತಾ ಇದ್ದೇವೆ ನಾವು. ಮೆಮೊರಂಡಮ್ ಕೊಡಲಿಕ್ಕೆ ನಾವು ಸಿದ್ಧರಾಗಿದ್ದೇವೆ, ಕೊಡ್ತಾ ಇದ್ದೇವೆ. ನಾವು ನಮಗೆ ಆಗ್ತಕ್ಕಂಥ ತೊಂದರೆಗಳು ಏನಪ್ಪ, SC ST ಮ್ಯಾನೇಜ್ಮೆಂಟಿಗೆ ಅನ್ಯಾಯಗಳು ಏನು, ಭಾಳಷ್ಟು ನಮ್ಮ SC ST ಮ್ಯಾನೇಜ್ಮೆಂಟ್ಗೆ ಭಾಳಷ್ಟು ತೊಂದರೆ ಇದೆ. ಭಾಳಷ್ಟು ಸರ್ಕಾರ ವತಿಯಿಂದ ನ್ಯಾಯವಾಗಿ ಜಸ್ಟಿಫಿಕೇಷನ್ ಮಾಡಿಲ್ಲ, ಇನ್ಜಸ್ಟಿಫಿಕೇಷನ್ ನಡೀತಾ ಇದೆ. ಮೊದಲನೇದಾಗಿ ಕಲ್ಯಾಣ ಕರ್ನಾಟಕ ನಾಳೆಗೆ ಏನಪ್ಪ ಅಂದರೆ ಹೇಳಿದ್ರೆ, ನೀವು ಸರ್ಕಾರ ಏನಪ್ಪ ಅಂದ್ರೆ ಕ್ಯಾಬಿನೆಟ್ ಮೀಟಿಂಗ್ ತರಲಿಕ್ಕೆ ಇಲ್ಲಿ ಬರ್ತಾಯಿದ್ರಿ. ನಮ್ಮ ರಿಕ್ವೆಸ್ಟ್ ಇಷ್ಟೇ ಅದ, ಕಲ್ಯಾಣ ಕರ್ನಾಟಕದಲ್ಲಿ ಒಂದು ವರ್ಷಕ್ಕೆ ತಾವು 5,000 ರೂಪಾಯಿ ಗ್ರ್ಯಾಂಟ್ ಏನಪ್ಪ ಅಂದ್ರೆ ಕಲ್ಯಾಣ ಕರ್ನಾಟಕ ಡೆವಲಪ್ಮೆಂಟ್ ಏರಿಯಾ ಕೊಡ್ತಾಯಿದ್ರಿ. ಅಲ್ಲಿ SC STಗೆ ಪಾತ್ರ ಏನು? ಶೆಡ್ಯೂಲ್ ಕ್ಯಾಸ್ಟ್ ಶೆಡ್ಯೂಲ್ ಟೈಪ್ ಅವರಿಗೆ ಬಿಲ್ಡಿಂಗ್ ಗ್ರ್ಯಾಂಟ್ ಕೊಡಲ್ಲ, ಇನ್ಫ್ರಾಸ್ಟ್ರಕ್ಚರ್ ಕೊಡೋಲ್ಲ, ಅದು ಕಂಪ್ಯೂಟರ್ ಕೊಡಲ್ಲ, ಆಮೇಲೆ ಡೆವಲಪ್ಮೆಂಟು ಕೊಡಲ್ಲ. ಅದೇ ಯಾವ ಜಾತಿ ಹಿಂದುಳಿದಿದೆ ಅದನ್ನು ಮುಂದೆ ತರಲಿಕ್ಕೆ ಸರ್ಕಾರ ಏನು ಕ್ರಮ ತೆಗೆದುಕೊಂಡಿದ್ರಿ? ಭಾಳಷ್ಟು ಏನಪ್ಪ ಅಂತ ಹೇಳಿದ್ರೆ ಇನ್ಸ್ಟಿಟ್ಯೂಷನ್ ನಡೀತಾ ಇದೆ, ಇಲ್ಲ ಅಂತಲ್ಲ. ಬಟ್ ಯಾವ schedule caste schedule tribe management ನಡೆಸ್ತಾ ಇದ್ದಾರೆ ಅವರಿಗೆ ಆರ್ಥಿಕವಾಗಿ ಸಬಲೀಕರಣ ಮಾಡಲಿಕ್ಕೆ ಸರಿಯಾದ ನಿಲುವು ಏನಪ್ಪ ಅಂದ್ರೆ ತಾಳಿಲ್ಲ ಸರ್ಕಾರ.
ನಮಗೆ ಏನು ಪಗಾರ ಕೊಡ್ತಾರೆ, ಟೀಚರಿಗೆ ಪಗಾರ ಕೊಡ್ತಾರೆ, ಪಗಾರ ತೊಗೋತಾರೆ, ನಡೀತಾರೆ. ಬಟ್ ಅದು ಟೀಚರ್ಗಳಿಗೆ ಕಾಯ್ಕೊಂಡು ಹೋಗೋರು ಯಾರು? ಮ್ಯಾನೇಜ್ಮೆಂಟ್ ಅಲ್ವಾ? ನೋಡ್ಕೊಂಡು ಹೋಗೋರು ಯಾರು? ಮ್ಯಾನೇಜ್ಮೆಂಟಿಗೆ ಏನು ಸಂಬಳ ಇಲ್ಲ, ಏನು ನಾವು ನಮಗೆ ಏನು ಸರ್ಕಾರದ ಏನು ಕೊಡಲ್ಲ. ಮೊದಲು MGD grant ಕೊಡ್ತಿದ್ರು 5%. ಅಂದರೆ ಟೋಟಲ್ ಸ್ಯಾಲ್ರಿ ಏನಪ್ಪ ಅಂದ್ರೆ 5% ಅಂದರೆ MGD grant ಸರ್ಕಾರದವರು ಮೇಂಟೆನೆನ್ಸ್ ಗ್ರ್ಯಾಂಟ್ ಅಂತ ಕೊಡ್ತಿದ್ರು. ಯಾವ ಮೇಂಟೆನೆನ್ಸ್ ಗ್ರ್ಯಾಂಟ್ ಕೊಡ್ತಿದ್ರು, ಆ ಮೇಂಟೆನೆನ್ಸ್ ಗ್ರ್ಯಾಂಟ್ ಎಲ್ರಿಗೂ ಕೊಡ್ತಿದ್ರು. ನಮ್ಮ ಒಂದು SC STಗೆಲ್ಲ ಎಲ್ಲ ಸ್ಕೂಲ್ ಕಾಲೇಜು. ನಡು ಸರ್ಕಾರನಲ್ಲಿ ಯಾವುದು ರಾಮಕೃಷ್ಣ ಹೆಗಡೆ ಸರ್ಕಾರ ಇತ್ತು, ಯಾವುದು ಗೊತ್ತಿಲ್ಲ. ಆ ಸರ್ಕಾರದಲ್ಲಿ MGT grant ಏನಪ್ಪ ಅಂದರೆ ಕಡಿತ ಮಾಡಿದರು, ಕಡಿತಗೊಳಿಸಿದ್ರು. ಈಗ MGT grant ಇಲ್ಲ. ಈ ಹಂತದಲ್ಲಿ ಏನಪ್ಪ ಅಂದರೆ MGT grant ಇಲ್ಲ, ಮ್ಯಾನೇಜ್ಮೆಂಟಿಗೆ ಏನಪ್ಪ ಅಂದ್ರೆ ಆರ್ಥಿಕ ಸೌಲಭ್ಯ ಕೊಡ್ತಾ ಇಲ್ಲ, ಬಿಲ್ಡಿಂಗ್ನು ಕೊಡ್ತಾ ಇಲ್ಲ, ಇನ್ಫ್ರಾಸ್ಟ್ರಕ್ಚರ್ನು ಕೊಡ್ತಾ ಇಲ್ಲ. ಏನಪ್ಪ ಅಂತ ಹೇಳಿದ್ರೆ ಆರ್ಥಿಕವಾಗಿ ಮುಂತರ್ಲಿಕ್ಕೆ ಏನೂ ಸರ್ಕಾರ ಕ್ರಮ ಕೈಗೊಳ್ತಾ ಇಲ್ಲ. ಆದ್ದರಿಂದ ನಮ್ಮ ಒಕ್ಕೂಟದ ಮನವಿ ಏನದಪ್ಪ ಅಂತ ಹೇಳಿದ್ರೆ, ಈ ನಾಳೆ ಬರ್ತಕ್ಕಂಥ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ತಾವೊಂದು ನಿಲುವು ತೊಗೋಬೇಕು. ಕಲ್ಯಾಣ ಕರ್ನಾಟಕ ಈ ಭಾಗ ಕರ್ನಾಟಕ ರಾಜ್ಯದಲ್ಲಿ ಹಿಂದುಳಿದ ಭಾಗ ಅಂದರೆ ಕಲ್ಯಾಣ ಕರ್ನಾಟಕ.
ನಿಮ್ಮ ಕುಟುಂಬದ ಮದುವೆ ಪಾರ್ಟಿ, ಬರ್ತ್ಡೇ ಪಾರ್ಟಿಗೆ ಸುಂದರವಾದ ಎಲ್ಲಾ ಸೌಲಭ್ಯವುಳ್ಳ ಸ್ಥಳ ವೀಕ್ಷಿಸುತ್ತಿದ್ದೀರಾ? ಹಾಗಾದ್ರೆ ಚಿಂತೆ ಬಿಡಿ. ಕಲಬುರಗಿಯ ಆಳಂದ್ ರಸ್ತೆಯ ಕ್ರಿಸ್ಟಲ್ ಫಾರ್ಮ್ಸ್ ಹೈವೇ ರೆಸಾರ್ಟ್ಗೆ ಒಮ್ಮೆ ಭೇಟಿ ನೀಡಿ. ಹೌದು, ಕ್ರಿಸ್ಟಲ್ ಫಾರ್ಮ್ಸ್ ನಲ್ಲಿ ಸಭೆ ಸಮಾರಂಭ ನಡೆಸಲು seminar hall, birthday party, wedding reception, get together ಪಾರ್ಟಿಗಳು ಸೇರಿದಂತೆ ಎಲ್ಲ ಪಾರ್ಟಿಗಳು ಮಾಡಲು ವಿಶಾಲ ಹಾಗೂ ಎಲ್ಲ ಸೌಲಭ್ಯವುಳ್ಳ hi tech hall, swimming pool, family restaurant, bar and restaurant, ಮಕ್ಕಳಿಗೆ ಆಟವಾಡಲು ಕಿಡ್ಸ್ ಗೇಮ್, ಸುಸಜ್ಜಿತ ಹಾಗೂ ಸುಂದರವಾದ ಶೂಟ್ ರೂಮ್, ವಿಭಿನ್ನ ಹಾಗೂ ಸ್ವಾದಭರಿತ ಕ್ಯಾಂಟಿನೇಟಲ್ ತಿಂಡಿಗಳು, ಜಾಗಿಂಗ್ ಟ್ರ್ಯಾಕ್, ಜಿಮ್ ಸೇರಿದಂತೆ ಎಲ್ಲಾ ಸೌಲಭ್ಯಗಳು ಕ್ರಿಸ್ಟಲ್ ಫಾರ್ಮ್ಸ್ ನಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಕ್ರಿಸ್ಟಲ್ ಫಾರ್ಮ್ಸ್ ಹೈವೇ ರೆಸಾರ್ಟ್, ಕೆರೆಬೋಸ್ಕ ಹತ್ತಿರ, ಆಳಂದ್ ರಸ್ತೆ, Kalaburagi. Phone number 9449029555, 7406215555.